মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 137. ಹಿಂದಿನ ಧ್ವನಿ ತುಣುಕಿನಲ್ಲಿ ನೋಡ್ತಾ ಇದ್ದ ಹಾಗೆ ಗುರುಭಾಯಿ ಹಾಗೂ Swami Vivekananda ರು ಅಂದರೆ ನರೇಂದ್ರನ ಮಧ್ಯದಲ್ಲಿ ಸಂವಾದ ನಡೀತಾ ಇತ್ತು. ಗುರುಬಾಯಿ ಕೇಳಿದಂತಹ ಎಲ್ಲ ಪ್ರಶ್ನೆಗಳಿಗೂ ಕೂಡ ನರೇಂದ್ರ ಸಮಂಜಸವಾಗಿ ಉತ್ತರವನ್ನು ಕೊಡ್ತಾ ಇದ್ದಾನೆ. ಈಗಾಗಲೇ ನೋಡ್ತಿದ್ದ ಹಾಗೆ ನರೇಂದ್ರ ಹೇಳ್ತಿದ್ದ, ಈ ಜಗತ್ತನ್ನು ನಡೆಸುವಂತಹ ಸರ್ವಜ್ಞ ಚೈತನ್ಯವೇ ಸಾಕ್ಷಾತ್ ಭಗವಂತ ಅಂತ. ಈಗ ಅದರ ಮುಂದುವರೆದ ಭಾಗ. ಸೋದರ ಶಿಷ್ಯ ಪ್ರಶ್ನೆ ಮಾಡ್ದ, ಆದರೆ ಭಗವಂತ ಕರುಣಾಮಯ ಅನ್ನೋದನ್ನ ನಾವು ಕಂಡುಕೊಳ್ಳೋದಾದ್ರೂ ಹೇಗೆ? ನರೇಂದ್ರ ಉತ್ತರಿಸ್ತಾನೆ, ಇದಕ್ಕೆ ನಿನ್ನ ದಯಾಪೂರ್ಣ ಹೃದಯವೇ ಸಾಕ್ಷಿಯಪ್ಪ. ವೇದಗಳು ಇದನ್ನೇ ಹೇಳುತ್ತವೆ. ಮನುಷ್ಯನ ಹೃದಯದಲ್ಲಿ ಒಂದಿಷ್ಟಾದರೂ ಕೂಡ ದಯೆಯನ್ನ ಇಟ್ಟಿರುವಂತಹ ಆ ಭಗವಂತ ನಿಜಕ್ಕೂ ಕೂಡ ಕರುಣಾಸಾಗರನೇ ಸರಿ. ಶ್ರೀರಾಮಕೃಷ್ಣರು ಹೇಳ್ತಿದ್ರು ಏನಂತ, ಶ್ರದ್ಧೆ ಎಲ್ಲಕ್ಕೂ ಕೂಡ ಬಹಳ ಮುಖ್ಯವಾದಂಥ ವಿಷಯ ಅಂತ. ಭಗವಂತ ನಮ್ಮ ಹತ್ತಿರದಲ್ಲೇ ಇದ್ದಾನೆ, ಅವನನ್ನು ನೋಡಬೇಕು ಅಂತಂದರೆ ನಿನಗೆ ಶ್ರದ್ಧೆ ಇರಬೇಕು ಅಂತ. ಅದಕ್ಕೆ ಸೋದರ ಶಿಷ್ಯ ತಮಾಷೆಯ ದನಿಯಲ್ಲಿ ಕೇಳ್ತಾನೆ, ನರೇನ್, ನೀನೊಂದ್ಸಲ ಭಗವಂತ ಇಲ್ವೇ ಇಲ್ಲ ಅಂತ ಹೇಳ್ತೀಯ, ಇನ್ನೊಂದ್ಸಲ ಭಗವಂತ ಇದ್ದಾನೆ ಅಂತೀಯ. ನೀನು ಹೀಗೆ ನಿನ್ನ ಅಭಿಪ್ರಾಯಗಳನ್ನ ಬದಲಾಯಿಸ್ತಾ ಹೋದರೆ ನಿನ್ನ ಮಾತನ್ನು ನಾವು ನಂಬೋದಾದರೂ ಹೇಗೆ ಅಂತ. ಅದಕ್ಕೆ ನರೇಂದ್ರ ಉತ್ತರ ಕೊಡ್ತಾ ಹೇಳ್ತಾನೆ, ಆದರೆ ನೋಡು, ನಾನು ಈ ಅಭಿಪ್ರಾಯವನ್ನು ಮಾತ್ರ ಬದಲಾಯಿಸೋದಿಲ್ಲ. ಏನಂದರೆ, ನಾವು ಅಹಂಕಾರದಿಂದ ಮತ್ತರಾಗಿರೋವರೆಗೂ ಕೂಡ, ನಾವು ಆಸೆಗಳಿಗೆ ಬಲಿಯಾಗಿ ಅಲ್ದಾಡ್ತಿರೋವರೆಗೆ ನಮಗೆ ಭಗವಂತನ ಮೇಲೆ ಭಕ್ತಿ ಮತ್ತು ಶ್ರದ್ಧೆ ಹುಟ್ಟೋದಿಲ್ಲ ಅನ್ನೋದಂತೂ ಕಟು ಸತ್ಯ. ನಂತರ ಭಾವಾವೇಶ ಭರಿತನಾಗಿ ಈ ಅರ್ಥದ ಹಾಡೊಂದನ್ನು ಆ ಗುರುಬಾಯಿಯ ಮುಂದೆ ಹೇಳೋದಕ್ಕೆ ಶುರು ಮಾಡ್ದ. ಭಗವಂತ ಪರಮ ಕರುಣಾಮಯನಾದಂತಹ ತಂದೆ ತಾಯಿ. ಭಗವಂತನಲ್ಲಿ ಶರಣಾದವರು ಎಲ್ಲರಿಗೂ ಕೂಡ ಅವನು ಆಶ್ರಯವನ್ನು ಕೊಡ್ತಾನೆ. ಭಕ್ತಿಪೂರ್ಣವಾದಂತಹ ಆ ಹಾಡು ನರೇಂದ್ರನ ಮಧು ಮಿಶ್ರಿತ ಕಂಠಶ್ರೀಯಿಂದ ಹೊರಹೊಮ್ಮಿ ಸುತ್ತ ಇದ್ದಂಥ ಎಲ್ಲರನ್ನೂ ಕೂಡ ಆನಂದದ ಅಮೃತದಲ್ಲಿ ಮುಳುಗಿಸ್ಬಿಡ್ತು.
ಹೇಳ್ತಾ ನಾಗರಹಾವು ಪುಂಗಿಯ ನಾದವನ್ನ ಹೆಡೆ ಎತ್ತಿ ಆಲ್ಸುತ್ತಾ ಮಂತ್ರಮುಕ್ತವಾಗೋವರೆಗೂ ಹೇಗೆ ಆಗತ್ತೋ ಹಾಗೆ ನರೇಂದ್ರ ಹಾಡ್ತಾ ಇದ್ದಾಗ ಅಂತರ್ಯಾಮಿಯಾದಂತಹ ಭಗವಂತನೂ ಕೂಡ ಮಂತ್ರಮುಗ್ಧನಾಗ್ಬಿಡ್ತಾನೆ ಅಂತ ಶ್ರೀರಾಮಕೃಷ್ಣರು ಯಾವಾಗಲೂ ಮಹೇಂದ್ರನಾಥನ್ಗೆ ಹೇಳ್ತಾ ಇದ್ದದ್ದು ನೆನಪಾಯಿತು. ಶ್ರೀರಾಮಕೃಷ್ಣ ಭಾವ ಅನ್ನುವಂಥದ್ದು ಯುವ ಸನ್ಯಾಸಿಗಳೆಲ್ಲರ ಹೃನ್ಮನದಲ್ಲಿ ಆವರಿಸ್ಕೊಂಡ್ಬಿಟ್ಟಿದೆ. ಶ್ರೀರಾಮಕೃಷ್ಣರ ಸಾಕ್ಷಾತ್ ಸಾನ್ನಿಧ್ಯವನ್ನ ಅಲ್ಲಿ ನೋಡ್ಬೋದಾಗಿತ್ತು. ಭಗವತ್ ಸಾಕ್ಷಾತ್ಕಾರದ ವ್ಯಾಕುಲತೆಯಿಂದ ಕೂಡಿದಂತಹ ಈ ಯುವಕರೆಲ್ಲರೂ ಕೂಡ ಹಗಲು ಇರುಳು ಒಂದೇ ಆಗ್ಬಿಟ್ಟಿದೆ. ಸಮಯ ಸರಿದಿದ್ದೇ ಗೊತ್ತಾಗ್ತಾ ಇಲ್ಲ. ಅವರ ಮನಸ್ಸೆಲ್ಲ ಆಧ್ಯಾತ್ಮಿಕ ಸಾಧನೆಯಲ್ಲಿ, ಆಧ್ಯಾತ್ಮಿಕ ಭಾವದಲ್ಲಿ ಮುಳುಗ್ ಹೋಗ್ಬಿಟ್ಟಿದೆ. ನಿಜಕ್ಕೂ ಇವರೆಲ್ಲ ಹುಚ್ಚರ ಹಾಗೆ ಆಗ್ಬಿಟ್ಟಿದ್ರು ಅಂದ್ರೂ ಕೂಡ ತಪ್ಪಲ್ಲ. ಭಗವಂತನ ದರ್ಶನಕ್ಕಾಗಿ ಹುಚ್ಚು. ಅವರು ತಮ್ಮ ಪಥದಲ್ಲಿ ಸರಿಯಾದ ರೀತಿಯಲ್ಲಿ ಮುಂದುವರಿತಾ ಇದ್ದಾರೆ ಅನ್ನೋದಕ್ಕೆ ಶುಭ ಸೂಚನೆಗಳಾಗಿ ಅವ್ರಿಗೆ ನಾನಾ ಬಗೆಯ ಹಲವಾರು ಆಧ್ಯಾತ್ಮಿಕ ಅನುಭವಗಳಾಗ್ತಿರೋದು ಈಗ ಗೊತ್ತಾಗ್ತಾ ಇತ್ತು. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.